ದಾಸರಹಳ್ಳಿ ಕ್ಷೇತ್ರದ ಮೇದರಹಳ್ಳಿಯಲ್ಲಿನ ಆರ್ಆರ್ ಕಾಲೇಜಿನ ರಸ್ತೆಯಲ್ಲಿ ಧನ್ವಂತ್ರಿ ಆಸ್ಪತ್ರೆಯ ಫಾರ್ಮ ಲೋಕಾರ್ಪಣೆಗೊಂಡಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕ್ಷೇತ್ರದ ಶಾಸಕರಾದ ಎಸ್ ಮುನಿರಾಜ್ ಅವರು ಆಗಮಿಸಿ ಸಂಸ್ಥಾಪಕರಾದ ಸನ್ಮಾನ್ಯ ಆರಿಫ್ ರವರಿಗೆ ಶುಭ ಹಾರೈಸಿದರು.
ಎಲ್ಲ ರೀತಿಯ ವಿದ್ಯಾಭ್ಯಾಸ ಕೊಟ್ಟು, ವಿಶೇಷವಾಗಿ ನರ್ಸಿಂಗ್ ಭಾಳ ಫೇಮಸ್. ಅವ್ರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಇವತ್ತು ಧನ್ವಂತರಿ ಫಾರ್ಮಾ ಅಂತೇಳಿ ಒಂದು 50 ಬೆಡ್ ಹಾಸ್ಪಿಟ್ಲೆ, ಅದರೊಳಗೆ ಒಂದು ಮೆಡಿಕಲ್ ಸ್ಟೋರು, ಹಾಸ್ಪಿಟ್ಲಿಗೆ ಬೇಕಾದಂಥ ಎಲ್ಲ ಸೌಲಭ್ಯಗಳು, operation theatre, general ward, special ward, ಈ ರೀತಿ ಎಲ್ಲ ಸೌಲಭ್ಯಗಳನ್ನ ಒದಗಿಸಿ ಆಸ್ಪತ್ರೆ ಪ್ರಾರಂಭ ಮಾಡಿದ್ದಾರೆ. ಇಲ್ಲಿ ಮಧ್ಯಮ ವರ್ಗದ ಜನ ವಾಸ ಮಾಡುವಂಥ ಪ್ರದೇಶ, ಅವಶ್ಯಕತೆ ಇತ್ತು ಒಂದು ಆಸ್ಪತ್ರೆ. ಇವತ್ತು ಫ್ರೀ ಹೆಲ್ತ್ ಕ್ಯಾಂಪ್ ಮಾಡಿದ್ದಾರೆ, ಬ್ಲಡ್ ಕ್ಯಾಂಪ್ ಮಾಡಿದ್ದಾರೆ ಲಯನ್ಸ್ ಕ್ಲಬ್ ವತಿಯಿಂದ. ಬಂದಂಥವ್ರಿಗೆ ಕಣ್ಣಿನ ತಪಾಸಣೆ ಮಾಡಿ ಉಚಿತವಾಗಿ ಅವ್ರಿಗೆ ಸ್ಪೆಕ್ಸ್ ಕೊಡುವಂಥದ್ದು, ಹಾಗೆ ಏನಾದರೂ ಆಪ್ರೇಷನ್ ಅವಶ್ಯಕತೆ ಇದ್ದರೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅವ್ರಿಗೆ ಆಪ್ರೇಷನ್ ಮಾಡಿಸುವಂಥ ವ್ಯವಸ್ಥೆನೂ ಕೂಡ ಇವತ್ತು ಆರೀಫ್ ಅವರ ನೇತೃತ್ವದಲ್ಲಿ ಅವರ ಎಲ್ಲ ತಂಡ, ಅವರ ಸಿಬ್ಬಂದಿ ಪ್ರಾರಂಭ ಮಾಡಿದ್ದಾರೆ. ಮಧ್ಯಮ ವರ್ಗದ ಜನಕ್ಕೆ ಭಾಳ ಹತ್ತಿರವಾಗಿ, ಭಾಳ ಕಡಿಮೆ ವೆಚ್ಚದಲ್ಲಿ ಉತ್ತಮ ಆರೋಗ್ಯ ಕೊಡುವಂಥ ದೃಷ್ಟಿ ಇಟ್ಟುಕೊಂಡು ಈ ಕಾರ್ಯನ ನಮ್ಮ ಧನ್ವಂತರಿ ಸಂಸ್ಥೆ ಮಾಡಿದೆ. ಈ ಭಾಗದ ಶಾಸಕನಾಗಿ ನಾನು ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಭಾಳಷ್ಟು ಕಡು ಜನ, ಕಡು ಬಡ ಜನ ಬರ್ತಾರೆ ಆಸ್ಪತ್ರೆಗೆ. ನಮ್ಮ ಹತ್ರ ಅನೇಕ ಆಸ್ಪತ್ರೆಗಳವ್ರು ಬರ್ತಾರೆ, ಬಿಲ್ ಜಾಸ್ತಿ ಆಗಿದೆ, ಕಮ್ಮಿ ಮಾಡಿಸಿ ಅಂತ. ಹಾಗಾಗಿ ಅವರ ದೂರದೃಷ್ಟಿ, ಅವ್ರ ಮಾತಲ್ಲಿ ಅರ್ಥ ಆಯಿತು ನನಗೆ. ಬಡವರಿಗೆ ಎಷ್ಟು ಕಡಿಮೆ ವೆಚ್ಚದಲ್ಲಿ ಸೌಲಭ್ಯ ಕೊಡೋಕ್ಕಾಗ್ತದೋ, ಅವರ ಆರೋಗ್ಯ ಸರಿ ಮಾಡೋಕ್ಕಾಗ್ತದೋ ಮಾಡ್ತೀವಿ ಅಂತ ಹೇಳಿದರು. ನುರಿತ ಅನುಭವಿ ಸ್ಟಾಫ್ನ ಈಗಾಗಲೇ ಅಪಾಯಿಂಟ್ ಮಾಡಿದ್ದಾರೆ. ನುರಿತ ಅನುಭವಿ ಸ್ಟಾಫ್ಗಳು ಹತ್ತಾರು ವರ್ಷಗಳ ಕಾಲ ಬೇರೆ ಬೇರೆ ಸಂಸ್ಥೆಯಲ್ಲಿ ಕೆಲಸ ಮಾಡಿ ಇವತ್ತಿಲ್ಲಿ ಬಂದಿದ್ದಾರೆ. ಹಾಗಾಗಿ ಈ ಆಸ್ಪತ್ರೆ ಯಶಸ್ವಿ ಆಗಲಿ. ಇವತ್ತು ಉದ್ಘಾಟನೆ ಮಾಡಿದ್ದೀರಿ, ಶುಭವಾಗಲಿ. 100 ಬೆಡ್ ಹಾಸ್ಪಿಟ್ಲ್ ಮಾಡಬೇಕು ಅಂತ ಕಲ್ಪನೆ ಇಟ್ಕೊಂಡಿದ್ದಾರೆ. ಆದಷ್ಟು ಬೇಗ 100 ಬೆಡ್ನ ಹಾಸ್ಪಿಟ್ಲ್ ಮಾಡಿ ಈ ಭಾಗದ ಜನಕ್ಕೆ ಅನುಕೂಲ ಮಾಡಿಕೊಡಲಿ. ಆರಿಫ್ ಅವರ ಇವತ್ತು ಹುಟ್ಟುಹಬ್ಬ. ನಾನು ಆರಿಫ್ ಅವರು ಭಾಳ ಆತ್ಮೀಯ ಸ್ನೇಹಿತರು.
ಅವ್ರ ಹುಟ್ಟುಹಬ್ಬ. ನಿಮ್ಮ ಮೂಲಕ ಭಗವಂತ ಅವ್ರಿಗಿನ್ನೂ ಹೆಚ್ಚು ಆಯುರಾರೋಗ್ಯ, ಐಶ್ವರ್ಯ, ಈ ರೀತಿಯ ಸಮಾಜ ಸೇವೆ ಮಾಡಲಿಕ್ಕೆ ಭಗವಂತ ಅವಕಾಶ ಮಾಡಿಕೊಡ್ಲಿ. ಇನ್ನೂ ನೂರಾರು ವರ್ಷ ಕಾಲ ಬಾಳುವಂಥ ಅವಕಾಶ ಭಗವಂತ ಅವರಿಗೆ ಕಲ್ಪಿಸಲಿ ಅಂತ ಅವ್ರ ಹುಟ್ಟುಹಬ್ಬದ ದಿವಸ ಶುಭಾಶಯ ಕೋರಿ, ಈ ಆಸ್ಪತ್ರೆ ಕೂಡ, ಈ ಫಾರ್ಮಾ ಕೂಡ ಯಶಸ್ವಿ ಆಗಲಿ ಅಂತೇಳಿ ಶುಭ ಹಾರೈಸ್ತೇನೆ. ಧನ್ಯವಾದ.
ನಾವು ಮಾಡ್ತಾ ಇರೋದು ಈ ಕಾರ್ಯಗಳೆಲ್ಲ ಜನಗಳಿಗೆ ಫೆಸಿಲಿಟೇಟ್ ಆಗಲಿ ಅಂತ. ನಮ್ಮ ಏರಿಯಾ, ನಾವು ಬೆಳೆದಿರೋದು ಇಲ್ಲಿ, ನಮ್ಮ ಸಂಸ್ಥೆ ಇರೋದು ಇಲ್ಲಿ. 50 ವರ್ಷದಿಂದ ಇಲ್ಲಿದ್ದೀನಿ ನಾನು ಬಾಣಾವರದಲ್ಲಿ. ನಮ್ಮ ತಂದೆ 70 ವರ್ಷದಿಂದ ಇದ್ದಾರೆ, ಇದ್ದರು, ಇವಾಗಿಲ್ಲ. ಅವರು ಪರವಾಗಿ ಇನ್ಸ್ಟಿಟ್ಯೂಷನ್ ಸ್ಟಾರ್ಟ್ ಮಾಡಿದೆ ನಾನು, MAJ foundation ಅಂತ. ಸೊ ಅದರಿಂದ ಈ ಧನ್ವಂತರಿ ಕಾಲೇಜ್ ಹೆಸರು ಬಂತು. ಸೊ ನಮ್ಮ ವೈಫ್ ಆಗಿಬಿಟ್ಟು ಅವರು ಡಾಕ್ಟರ್ ನೀಲಮ್ ಅಂತ, ಅವರು ನಾನು ಸೇರ್ಕೊಂಡು ಇದು ಸ್ಟಾರ್ಟ್ ಮಾಡಿ 2003ರಲ್ಲಿ ಸ್ಟಾರ್ಟ್ ಮಾಡಿದೆ. ಇವತ್ತು 21 ವರ್ಷ ಆಗಿದೆ. ಸೊ ನಾವೆಲ್ಲ ಕಾಲೇಜ್ಗಳು ಮಾಡಿದ್ದೀವಿ, ಸ್ಕೂಲ್ ಮಾಡಿದ್ದೀವಿ. ಜನಗಳಿಗೆಲ್ಲ ಅನುಕೂಲ ಆದಂಗೆ ಎಲ್ಲ ನಮ್ಮ ಲೋಕಲ್ ಹುಡುಗರು ಇದ್ದಾರೆ, ಔಟ್ಸೈಡ್ ಹುಡುಗರು ಇದ್ದಾರೆ. ಒಂದು 300 ಜನ ನಮ್ಮ ಹತ್ರ ಎಂಪ್ಲಾಯಿಗಳವ್ರೆ, ಸ್ಟಾಫ್ಗಳು. ಅವ್ರ ಮಕ್ಕಳು ಓದ್ತಾರೆ, ಎಲ್ಲ ಕೆಲಸ ಮಾಡ್ತಾರೆ. ಇಲ್ಲಿ ಒಂದು ಹಾಸ್ಪಿಟ್ಲ್ ಒಂದು ಬೇಕಾಗಿತ್ತಿಲ್ಲ, ಯಾಕಂದರೆ ಜನ ಭಾರಿ ದೂರ ಹೋಗ್ಬೇಕಾಯ್ತು. ಈ ಕಡೆ ದಾರಿ ಸರಿಗಿರಲಿಲ್ಲ, ಆ ಕಡೆ ರೈಲ್ವೆ ಗೇಟ್ ಬಿದ್ದಿರೋದು. ಇಡೀ ಏರಿಯಾಗೆ ಅನುಕೂಲ ಆದಂಗೆ ಅಂತ ಹೇಳ್ಬಿಟ್ಟು ನಾವು ಒಂದು ಹಾಸ್ಪಿಟಲ್.